ನಮಸ್ಕಾರ. ಸ್ವಂತ ವ್ಯಾಪಾರ ಮಾಡಬೇಕಪ್ಪ ಅಂದರೆ ಈ ಟೆಕ್ನಿಕ್ಸು ಗೊತ್ತಿದ್ದರೆ ಮಾತ್ರ ನೀವು ಮಾಡುವ ವ್ಯಾಪಾರದಲ್ಲಿ, ಬಿಸ್ನೆಸ್ಸಲ್ಲಿ ಲಕ್ಷ ಲಕ್ಷ ಹಣನ ಸಂಪಾದನೆ ಮಾಡ್ಬೋದು. ಈ ಟೆಕ್ನಿಕ್ಸ್ ಗೊತ್ತಿಲ್ಲ ನಿಮಗೆ ಅಂತಂದರೆ ಖಂಡಿತವಾಗ್ಲೂ ಲಾಸ್ ಮಾಡ್ಕೊಂಡು ಬೀದಿಗೆ ಬರೋ ಅಂಥ ಚಾನ್ಸಸ್ ಇರುತ್ತೆ. ವಿಪರೀತ ಸಾಲಗಳು ಮಾಡ್ಕೊಂಬಿಡ್ತೀರಾ, ವಿಪರೀತ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀರಾ, ವಿಪರೀತ ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಅಂಗಡಿಗಳಲ್ಲಿ ಸುಮ್ಮನೆ ಕೂತ್ಕೊಬೇಕಾಗುತ್ತೆ. ಪ್ರಾಫಿಟ್ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ತೀರಾ, ಪ್ರಾಫಿಟ್ಟು ನಿಮಗೆ ಸಿಗೋದಿಲ್ಲ. ಯಾಕೆಂದರೆ ಮೈ ತುಂಬ ಕೈ ತುಂಬ ಕಮಿಟ್ಮೆಂಟುಗಳು ಮಾಡ್ಕೊಂಬಿಟ್ಟಿರ್ತೀರ. ಇಂಟ್ರೆಸ್ಟ್ಗೆ, ಲೋನುಗಳಿಗೆ, ಬಡ್ಡಿಗಳಿಗೆ ದುಡ್ಡು ತೊಗೊಂಬಂದು ಹಾಕಿಬಿಟ್ಟು ನೀವು ಒದ್ದಾಡುವಂಥ ಪರಿಸ್ಥಿತಿಗಳು ಬಂದುಬಿಡುತ್ತೆ. ಎಚ್ಚರ. ನೀವು ಯಾವುದೇ ವ್ಯಾಪಾರ ಮಾಡಿ, ಯಾವುದೇ ಬಿಸ್ನೆಸ್ ಮಾಡಿ, ಯಾವ ಊರಲ್ಲೇ ಮಾಡಿ, ಯಾವ ಏರಿಯಾದಲ್ಲನ ಮಾಡಿ, ಬಟ್ ಟೆಕ್ನಿಕ್ಸ್ ಗೊತ್ತಿರಬೇಕು. ಏನು ಟೆಕ್ನಿಕ್ಸ್ ಅಂತಂದರೆ ನಿಮ್ಮ ಜಾತಕ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ನೋಡಿ, ಎಸ್ಪೆಷಲಿ ರಾಶಿ ನಕ್ಷತ್ರ ಯಾವುದನ್ನಾಗಲಿ, ಯಾವುದೇ ಲಗ್ನ, ತಿಥಿ, ಯೋಗ, ಕರಣ, ಪಾದ ಯಾವುದನ್ನಾಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ 2ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆ ಬಂದರೆ ಮಾತ್ರ ನಿಮಗೆ ಬಿಸ್ನೆಸ್ಸುಗಳಲ್ಲಿ ಲಕ್ಷಗಟ್ಟಲೆ ದುಡ್ಡುಗಳು ಬರಲಿಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀರ ಲಕ್ಷಗಟ್ಟಲೆ ದುಡ್ಡುಗಳು. ಆವಾಗ ನೀವು ಲಾಸ್ ಮಾಡ್ಕೊಂಡು ಅಂಗಡಿನ, ಯಾವುದೇ ಬಿಸ್ನೆಸ್ ಆಗಲಿ ಕ್ಲೋಸ್ ಮಾಡುವ ಪರಿಸ್ಥಿತಿಗಳು ಬಂದುಬಿಡುತ್ತೆ. ಯಾಕೆಂದರೆ ಜಾತಕಗಳು ಗೊತ್ತಿಲ್ಲ ಅಂದಾಗ ಸುಮ್ಮನೆ ಅವರೇನೋ ಮಾಡಿದರು ಕ್ಲಿಕ್ ಆದರು, ಇವರೇನೋ ಮಾಡಿದರು ಕ್ಲಿಕ್ ಆದರು, ಅವ್ರದ್ದು ವ್ಯಾಪಾರ ಹಂಗಾಗುತ್ತೆ, ಇವ್ರದ್ದು ವ್ಯಾಪಾರ ಹಂಗಾಗುತ್ತೆ, ಈ ಬಿಸ್ನೆಸ್ ಬಿಟ್ಟು ಆ ಬಿಸ್ನೆಸ್ ಮಾಡಿಬಿಡೋಣ ಅಂತ ಏನನ್ನ ಹೋಗ್ಬಿಟ್ರೆ ಕೈ ಸುಟ್ಕೊಂಡ್ಬಿಡ್ತೀರಾ. ಎಚ್ಚರ, ಇದು ಕಲಿಯುಗ. ಕಳ್ಕಂಡಾಗ ಮಾತ್ರ ದುಡ್ಡಿನ ಬೆಲೆ ಗೊತ್ತಾಗೋದು, ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಗೊತ್ತಾಗಲ್ಲ, ಮಾಡಿಬಿಡ್ತೀರಾ. ಯಾರೋ ಹೇಳ್ಬಿಡ್ತಾರೆ, ಅವ್ರಿವ್ರ ಮಾತು ಕೇಳ್ಕೊಂಡು ನಿಮ್ಮ ಮೈಂಡಿಗೆ ಏನೋ ಬಂದ್ಬಿಡುತ್ತೆ, ಇಂಥ ವ್ಯಾಪಾರ ಮಾಡಿಬಿಟ್ರೆ ಅಂಥ ವ್ಯಾಪಾರ ಮಾಡಿಬಿಟ್ರೆ ಲಕ್ಷಗಟ್ಟಲೆ ದುಡ್ಡು ಮಾಡೋಣ ಅಂತ ಸುಮ್ಮನೆ ನೀವೇ ಕನಸು ಕಾಣ್ಕೊಂಡು ಮಾಡಿಬಿಡ್ತೀರಾ. ಕೈ ಸುಟ್ಕೊಂಡಾಗ ಲಕ್ಷಗಟ್ಟಲೆ ಲಾಸ್ ಆದಾಗ ನಿಮಗೆ ಹೌದಲ್ಲ ಒಂದು ಮಾತು ಕೇಳಬೇಕಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ಎಚ್ಚರ, ಎಚ್ಚರ. ನಮಸ್ಕಾರ.